ಸರ್, ಅನಂತಕುಮಾರ್ ಹೆಗಡೆ ಅವರ ಹೇಳಿಕೆ ಯಾಕೆ ಅವರು ಕಂಟಿನ್ಯೂ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ? ಪಕ್ಷದಿಂದ ಯಾವುದೇ ಕಡಿವಾಣ ಯಾವುದೇ ಇಲ್ಲ ಅಂತ ಸಮರ್ಥನೆ ಮಾಡ್ಕೊಳ್ತಾ ಇದೆ ಪಕ್ಷ.
ನೋಡಿ, ಒಂದು ಹೇಳ್ತೀನಿ, ಅಲ್ಲ ಇಲ್ಲ, ಯಾರು ಸಮರ್ಥನೆ ಮಾಡಿಲ್ಲ. ನಾವು ನಮ್ಮ ಟೀಕೆ ಟಿಪ್ಪಣಿಗಳನ್ನು ರಾಜಕೀಯವಾಗಿ ಮಾಡುವಾಗ ನಿಂದನಾಪೂರ್ವಕವಾಗಿರಬಾರ್ದು, ಅಷ್ಟು ಎಚ್ಚರಿಕೆ ನಾವು ವಹಿಸ್ಕೋಬೇಕು. ಪ್ರಶ್ನೆ ಏನಾಗಿದೆ ಅಂದರೆ, ಇಲ್ಲಿ ಸಿದ್ದರಾಮಯ್ಯವರು ಎಲ್ಲರಿಗೂ ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ, ಹಲವಾರು ವರ್ಷದಿಂದ ಮಾತಾಡ್ತಾ ಇದ್ದಾರೆ, ಎಲ್ಲರಿಗೂ ಮಾತಾಡ್ತಾರೆ. ಅವ್ರು ಮಾತಾಡಿದರೆ ಸರಿ, ಮಿಕ್ಕವ್ರು ಮಾತಾಡಿದ್ರೆ ತಪ್ಪ? ಈ ಪ್ರಶ್ನೆ ಇಲ್ಲಿ ಬಂದಿದೆ ಈಗ. ಅದಕ್ಕಾಗಿ ಅವ್ರು ಪದೇ ಪದೇ ಮತ್ತೆ ಪುನರುಚ್ಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಉತ್ತರ ಕೊಡಲಿ ಅವರು.
ಪ್ರಧಾನಮಂತ್ರಿ ಅವ್ರ ಬಗ್ಗೆ ಕೂಡ ಏಕವಚನದಲ್ಲಿ ಮಾತಾಡ್ತಾರೆ.
ಎಲ್ಲರಿಗೂ, ಯಾರ್ಯಾರು ಈ ಭೂಮಿ ಮೇಲೆ ಯಾರಾದ್ರೂ ಎಲ್ಲರಿಗೂ ಏಕವಚನದಲ್ಲೇ ಮಾತಾಡೋದು. ರಾಜಕೀಯದಲ್ಲಿ ಅವ್ರಿಗೆ ದೊಡ್ಡ ಪ್ರಮಾಣದ ಸಹಾಯ ಸಹಕಾರ ಮಾಡಿದಂಥ ದೇವೇಗೌಡರಿಗೆ ಏಕವಚನದಲ್ಲಿ ಮಾತಾಡಿದರು. ದೇವೇಗೌಡರಿಗೆ ಏಕವಚನದಲ್ಲಿ ಮಾತಾಡಲಿಲ್ವಾ? ಮಾತಾಡಿದ್ರಲ್ಲ. ಮತ್ತೆ ಅವ್ರ ಹಿರಿತನಕ್ಕೆ ಏನು ಗೌರವ ಕೊಟ್ರ? ದೇವೇಗೌಡರಿಗೆ ಏಕವಚನ ಮಾತಾಡಲಿಲ್ಲಪ್ಪ.